ಸ್ನೇಹಿತರೆ, Vibha World YouTube ಚಾನಲ್ಗೆ ಸ್ವಾಗತ. ಯಾರನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, please subscribe ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ರವಿ ಮತ್ತು ಶ್ರುತಿ ಮಗುಗೋಸ್ಕರ ಜಗಳಾಡ್ತಾ ಇರ್ತಾರೆ. ನೋಡು ರವಿ, ಮಗು ಇರೋಳು ನಾನು, ನನ್ನ ನಿರ್ಧಾರನೇ ಫೈನಲ್ ಅಂತ ಕೋಪ ಮಾಡಿಕೊಂಡು ಶ್ರುತಿ ಹೇಳ್ತಾಳೆ. ಆವಾಗ ರವಿ, 2 ವರ್ಷ ಏನೋ ಮಗು ಬೇಡ ಅಂದ್ಲು, ಆದರೆ ಈಗ ನೋಡಿದ್ರೆ ಮಗುನೇ ಬೇಡ ಅಂತ ಹೇಳ್ತಾ ಇದ್ದಾಳೆ. ಇವಳಿಗೆ ಏನಾಯಿತು ಇದ್ಕಿದ್ದಂಗೆ ಅಂತ ಇದ್ರ ಬಗ್ಗೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದಾಳೆ. ಶ್ರುತಿ ಯಾವತ್ತೂ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡವಳೆ ಅಲ್ಲ ಯೋಚನೆ ಮಾಡ್ತಾ ಇರ್ತಾನೆ ರವಿ. ಯಾರೋ ಏನೋ ಹೇಳೋದ್ರು ಅಂತ ಅದ್ರ ಬಗ್ಗೆ ಯೋಚನೆ ಮಾಡಬೇಡ ಶ್ರುತಿ, ಒಂದು ಹೆಣ್ಣಾಗಿ ಇದೆಲ್ಲ ಸ್ವಾಭಾವಿಕ. ಶ್ರುತಿ, ನೀನು ಹೇಳೋ ಥರ ಪಕ್ಷಿ ಪ್ರಾಣಿ ಎಲ್ಲ ಹೋಗಿ ಹಾಸ್ಪಿಟಲ್ಗೆ ಹೋಗಿ ಬಾಡಿಗೆ ತಾಯಿ ಹುಡ್ಕೋತಾ? ರವಿ ಹೇಳ್ತಾನೆ. ಅಕಸ್ಮಾತ್ ಅದಕ್ಕೆಲ್ಲ ಬಾಯಿ ಬಂದು ತಾಯಿನ ತಗೋಬೋದು ಅಂತ ಗೊತ್ತಿದ್ದಿದ್ರೆ ಖಂಡಿತವಾಗ್ಲೂ ಅವುಗಳು ಇದೇ ಥರ ಮಾಡ್ತಾಯಿದ್ವು. ನೋಡಿ, ಯಾರು ನನ್ನ ನಿರ್ಧಾರನೋ ಒಪ್ಕೊಂತೀರೋ ಬಿಡ್ತೀರೋ ಅದು ನನಗೆ ಗೊತ್ತಿಲ್ಲ, ನನ್ನ ನಿರ್ಧಾರ ಇಷ್ಟೇ ಶ್ರುತಿ ಹೇಳ್ತಾಳೆ. ಇದಕ್ಕೆ ನಮ್ಮಪ್ಪ ನಮ್ಮಮ್ಮ ಇಬ್ಬರು ಒಪ್ಪಲ್ಲ ಅಂತ ರವಿ ಹೇಳ್ತಾನೆ. ಜೊತೆಗೆ ನಿಮ್ಮ ಮನೆಯವರು ಒಪ್ಪಲ್ಲ ಅಂತ ರವಿ ಹೇಳಿದಾಗ, ಯಾರು ಒಪ್ಕೊಳ್ಳಿ ಬಿಡಲಿ, ನನ್ನ ನಿರ್ಧಾರನೇ ಅಂತಿಮ ಅಂತ ಶ್ರುತಿ ಹೇಳಿದಾಗ ರವಿ ತುಂಬ ಬೇಜಾರು ಮಾಡ್ಕೊತಾನೆ. ಈ ಕಡೆ ಮನೋಜ ಟೆನ್ಷನ್ ಮಾಡಿಕೊಂಡು ಯಾರು ಲೆಟ್ರನ್ನ ಕಳಿಸಿರ್ಬೋದು, ಇದ್ಕಿದ್ದಂಗೆ ಯಾರು ಲೆಟ್ರ್ ತಂದು ಕೊಟ್ಟಿರ್ಬೋದು, ನನಗೆ ಆಗದೇ ಇದ್ದವರು ಅಂತ ಟೆನ್ಷನ್ ಮಾಡಿಕೊಂಡು ಮನೋಜ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಅಲ್ಲಿಗೆ ರೋಹಿಣಿ ಬಂದು, ಮನೋಜ್ ಏನು ಮಾಡ್ತಾ ಇದ್ದೀರಾ, ಬಿಸ್ನೆಸ್ ಮಾಡಿ ಅಂದರೆ ಇಷ್ಟು ಟೆನ್ಷನ್ ಆಗಿದ್ದೀರಾ ಮನೋಜ್ ಅಂತ ರೋಹಿಣಿ ಹೇಳಿದಾಗ, ರೋಹಿಣಿ ನನಗೆ ಆ ಪತ್ರದ ಬಗ್ಗೆನೇ ಟೆನ್ಷನ್ನು, ಅದನ್ನು ನನಗೆ ಕಳಿಸಿರ್ಬೋದು, ನನಗೆ ಯಾರಿಂದ ಅಪಾಯ ಇರ್ಬೋದು ಅಂತ. ರೀ ಮನೋಜ್, ಏನಾಗಿದೆ ನಿಮಗೆ, ಯಾಕೆ ಹಿಂಗೆ ಯೋಚನೆ ಮಾಡ್ತೀರಾ ಲೆಟ್ರಿಗೆ? ಈ ಥರನೇ ನೀವು ಯೋಚನೆ ಮಾಡ್ಕೊತ ಕೂತ್ಕೊಂಡ್ರೆ ನಾವು ಅಂಗಡಿನ ಬಾಗಿಲು ಮುಚ್ಚಬೇಕಾಗುತ್ತೆ. ಹೋದ್ಮೇಲೆ ಅದ್ರ ಬಗ್ಗೆ ಮಾತಾಡೋಣ, ನೀವೀಗ ಆರಾಮಾಗಿ ಊಟ ಮಾಡಿ ಅಂತ ರೋಹಿಣಿ ಹೇಳ್ತಾಳೆ. ಸೂರ್ಯ ಮೀನಾ ಮಾತಾಡ್ತಾ ಇರ್ತಾರೆ. ರೀ, ನಮ್ಮ ಹೊಸ ಕಾರ್ನ ಬಾಡಿಗೆ ತಗೊಳಕ್ಕೆ ಇವತ್ತು ಬರ್ತಾರಲ್ವಾ, ಡ್ರೈವರ್ ಬರ್ತಾರಲ್ವಾ ಅಂತ ಮೀನಾ ಕೇಳ್ತಾ ಇರ್ತಾಳೆ ಸೂರ್ಯನ್ಗೆ. ನೋಡಿ, ಅಯ್ಯೋ ದೇವ್ರೇ, ಇನ್ನು ಏನೇನು ನೋಡ್ಬೇಕಪ್ಪ, ಏನೋ ಕೋಟಿ ಕೋಟಿ ಬೆಲೆ ಬಾಳೋ ವಸ್ತುನ ಯಾರಿಗೋ ಕೊಡೋ ಥರ ಇದ್ದಾರೆ. ನಿಜವಾಗ್ಲೂ ಇದನ್ನೆಲ್ಲ ನೋಡಿ ನನಗಂತೂ ಸುಮ್ಮನೆ ಇರೋಕ್ಕಾಗ್ತಾ ಇಲ್ಲ. ಜಾಗದಲ್ಲಿ ನಮ್ಮ ಮನೋಜ ಇದ್ದಿದ್ರೆ ಎಲ್ಲೋ ಇರ್ತಾ ಇದ್ದ, ಇವರು ಬರೀ 2 ಲಕ್ಷಕ್ಕೆ ಇಷ್ಟೆಲ್ಲ ಆಡ್ತಾ ಇದ್ದಾರೆ ಅಂತ ಶಾಂತಿ ಹೇಳ್ತಾ ಇರ್ತಾರೆ. ಇದು ನಮಗೆ ಕೋಟಿ ಸಮಾನನೇ, ನೀವೇನು ಮಾತಾಡಬೇಡಿ ಅತ್ತೆ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ, ನಾನೇನು ಹೇಳ್ದೆ, ಇರೋ ನಿಜನೇ ತಾನೇ ಹೇಳಿದ್ದು. ಅಲ್ಲ, 2-3 ಲಕ್ಷದ ಕಾರ್ನ ಬಾಡಿಗೆ ಕೊಡೋದಕ್ಕೆ ಇಷ್ಟೆಲ್ಲ ಮಾತಾಡ್ತಿದ್ಯಲ್ಲ, ಓ ಎಲ್ಲ ಜವಾಬ್ದಾರಿ ಮನೆದು ನೀನೇ ತಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ಯಾ, ಅದು ಮಾತ್ರ ಸಾಧ್ಯ ಇಲ್ಲ ಅಂತ ಶಾಂತಿ ಹೇಳ್ತಾರೆ. ಆಗ ಮೀನಾ, ಅದರ ಅವಶ್ಯಕತೆನೂ ನನಗಿಲ್ಲ, ಆ ಥರ ಎಲ್ಲ ದುರಾಸೆ ಇಲ್ಲ ಅತ್ತೆ ಅಂತ ಮೀನಾ ಹೇಳ್ತಿರ್ತಾಳೆ. ಇಲ್ಲಿ ನೋಡಿ ಅಣ್ಣ, ಕಾರ್ನ ಕ್ಲೀನಾಗಿ ಮೇಂಟೈನ್ ಮಾಡಬೇಕು, ಆಮೇಲೆ ನೀವು ಪ್ರತಿ ಸರಿ ಕಾರ್ನ ತೋರ್ಸೋಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಒಂದ್ಸರಿ ಎರಡು ಸರಿ ಬಂದು ಕಾರ್ ಹೇಗಿದೆ ಅಂತ ತೋರಿಸಿ, ಮತ್ತೆ ಕಾರಲ್ಲಿ ಎಣ್ಣೆ ಹೊಡೆಯೋದು ಆ ಥರ ಎಲ್ಲ ಮಾಡಬೇಡಿ ಅಂತ ಮೀನಾ ಹೇಳಿದಾಗ, ಸಿಸ್ಟರ್ ಹಾಗೆಲ್ಲ ಏನು ಮಾಡಲ್ಲ ಅಂತ ಸೂರ್ಯನ್ ಫ್ರೆಂಡ್ ಹೇಳ್ತಾರೆ. ಸಿಸ್ಟರ್ ಏನೋ ತುಂಬ ಸ್ಟ್ರಿಕ್ಟ್ ಇದ್ದಾರೆ, ನಿನ್ನ ಥರ ಅಂತೂ ಅಲ್ವೇ ಅಲ್ಲ ಅಂತ ಸೂರ್ಯನ್ ಫ್ರೆಂಡ್ ಹೇಳಿದಾಗ, ಹೌದು ಕಣಪ್ಪ, ಅವ್ರದ್ದೇ ಎಲ್ಲ ದುಡ್ಡು, ಅದಕ್ಕೋಸ್ಕರ ಇದನ್ನು ಕ್ಲೀನಾಗಿ ಮೇಂಟೈನ್ ಮಾಡಬೇಕು ಅಂತ ಅನ್ಕೊತಾರೆ ಅಂತ ಸೂರ್ಯ ಹೇಳಿದಾಗ, ಸರಿ ಸಿಸ್ಟರ್, ಕಾರ್ನ ಹುಷಾರಾಗೆ ನೋಡ್ಕೊತೀನಿ, ನಾನಿನ್ನು ಬರ್ತೀನಿ ಅಂತ ಹೇಳಿ ತಗೊಂಡು ಹೋಗ್ತಾರೆ. ಆಗ ಅಪ್ಪ ದೇವ್ರೇ, ನಿಜವಾಗ್ಲೂ ಈ ಥರ ಬೆಳೀತಾ ಹೋಗ್ಬೇಕು ನನ್ನ ಗಂಡ ಸೂರ್ಯ ಅಂತ ಮೀನಾ ಹೇಳ್ತಿರ್ಬೇಕಾದ್ರೆ, ಅದಕ್ಕೆ ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ಇದೇ ಥರ ಬೆಳೀತಾನೆ ಇರ್ತಾನೆ, ಸರಿನೂ ಇದೇ ಥರ ಬಾಡಿಗೆ ಬರ್ತಾ ಇದ್ರೆ ಅವನೆಲ್ಲೋ ಇರ್ತಾನೆ ನೋಡಿ ಅಂತ ರವಿ ಹೇಳಿ, ನೋಡೋ ಇದೇ ಥರ ಒಂದಾದ್ಮೇಲೆ ಒಂದು ಕಾರ್ನ ತಗೊಂಡು ದೊಡ್ಡ ಟ್ರಾವೆಲ್ಸ್ನ ಓಪನ್ ಮಾಡು ಅಂತ ರವಿ ಹೇಳಿದ ತಕ್ಷಣನೇ, ಹೌದೌದು ಮಾಡ್ಬಿಡ್ತಾನೆ, ಏನು ಕಡಲೆಪುರಿ ತಿಂದಂಗೆ ಅನ್ಕೊಂಡಿದ್ಯಾ ರವಿ ನೀನು? ನಾವು ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಕಾರ್ ತಗೊಳ್ಳೋದಕ್ಕೆ ಅಷ್ಟೊಂದು ದುಡ್ಡೆಲ್ಲ ಎಲ್ಲಿಂದ ಬರಬೇಕು? ಒಂದೋ ಎರಡೋ ತಗೊಳಕ್ಕಾಗುತ್ತೆ, ಟ್ರಾವೆಲ್ಸ್ ಎಲ್ಲ ಓಪನ್ ಮಾಡೋ ಅಷ್ಟು ದೊಡ್ಡವರಾಗಿಲ್ಲ, ದೊಡ್ಡವರಾಗೋದು ಇಲ್ಲ ಅಂತ ಶಾಂತಿ ಹೇಳಿದಾಗ, ಮತ್ತೆ ಮಾತಾಡ್ತಿದ್ದೀರಾ ನೀವು, ಯಾಕೆ ಇಷ್ಟು ಕೇವಲವಾಗಿ ಮಾತಾಡ್ತೀರಾ ನಮ್ಮ ಬಗ್ಗೆ? ಜನ ಮಕ್ಕಳನ್ನು ಒಂದೇ ಥರ ನೋಡಿ, ಯಾಕೆ ಸೂರ್ಯ ಅವ್ರನ್ನ ಮಾತ್ರ ಬೇರೆಯವ್ರ ಥರ ನೋಡ್ತೀರಾ? ಇವಾಗಲೂ ನನಗಿದು ಸ್ವಲ್ಪನೂ ಇಷ್ಟ ಆಗ್ತಾ ಇಲ್ಲ ಅಂತ ಮೀನಾ ಹೇಳಿದಾಗ, ಇಷ್ಟ ಆದ್ರಷ್ಟು ಬಿಟ್ರಷ್ಟು, ಅದನ್ನ ಕಟ್ಕೊಂಡು ನಾನೇನೆ ಮಾಡಲಿ, ನಾನು ಇರೋ ಥರನೇ ಇರೋದು ಅಂತ ಶಾಂತಿ ಹೇಳ್ತಾರೆ. ಅತ್ತೆ ನೋಡ್ತಾ ಇರಿ, ಈ ಜಾಗದಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ಇವರು ಟ್ರಾವೆಲ್ಸ್ ಕಂಪ್ನಿನ ಶುರು ಮಾಡೇ ಮಾಡ್ತಾರೆ, ಇದ್ರ ಜೊತೆಗೆ ಒಂದಾದ ಮೇಲೊಂದು ಕಾರ್ನ ತಗೊಂಡು ಬಾಡಿಗೆಗೆ ಬಿಟ್ಟೇ ಬಿಡ್ತಾರೆ ಅಂತ ಮೀನಾ ಹೇಳಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಅಷ್ಟರಲ್ಲಿ ಅಮ್ಮ ತಾಯಿ ಮೀನಾ, ಬಿಟ್ಟು ನೀನು ಏನು ಹೇಳ್ಬೇಡಮ್ಮ, ಸುಮ್ಮನೆ ಇದ್ಬಿಡು, ಮತ್ತೆ ನೀ ಅವ್ರು ಕೋಪ ಮಾಡ್ಕೊಂಡು ಆದ್ರೂ ಹೇಳೋದು, ಆಮೇಲೆ ಮತ್ತೆ ನೀನು ಶಪಥ ಮಾಡೋದು ಎಲ್ಲ ಬೇಡ ಕಣೆ, ಈಗಾಗಲೇ 2 ಶಪಥ ಮಾಡಿದೀಯಾ, ಅದನ್ನೇ ಹೇಗೆ ಸೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ, ಮತ್ತೆ ಇನ್ನೊಂದು ಶಪಥ ಮಾಡಬೇಡ, ಸುಮ್ಮನೆ ಇದ್ಬಿಡಮ್ಮ ಅಂತ ಸೂರ್ಯ ಹೇಳಿದಾಗ, ಅಯ್ಯೋ ರೀ, ನಿಮ್ಮ ಬಗ್ಗೆ ಹೇಗೇಗೋ ಮಾತಾಡ್ತಿದ್ದಾರೆ, ಹೇಗೆ ಸುಮ್ಮನೆ ಇರಲಿ ನಾನು? ಟ್ರಾವೆಲ್ಸ್ನ ಶುರು ಮಾಡೋಕ್ಕಾಗಲ್ವಾ, ಮಾಡೇ ಮಾಡ್ತೀವಿ ಅಂತ ಮೀನಾ ಹೇಳಿದಾಗ, ಅದು ಒಂದು ಶಪಥದ ಥರನೇ ಆಗೋಯ್ತು, ಇನ್ನು ಏನೇನು ಕಾದಿದೀಯಪ್ಪ ದೇವ್ರೇ ನನ್ನ ಹಣೆ ಬರದಲ್ಲಿ ಸೂರ್ಯ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ಕಾರ್ನ ಅಡುಗೆಗೆ ಅಂತ ಡ್ರೈವರ್ ತಗೊಂಡೋಗ್ತಾನೆ. ಈ ಕಡೆ ಮನೋಜ ಶಾಂತಿ ಹತ್ರ, ಪರಿಚಿತ ವ್ಯಕ್ತಿ ನನಗೆ ಈ ಥರ ಪತ್ರ ಬರೆದು ಕಳಿಸಿದಾರೆ ಕಣಮ್ಮ, ಯಾರು ಅಂತ ನನಗೆ ಗೊತ್ತಿಲ್ಲ, ನನ್ನ ಸುತ್ತಮುತ್ತ ಇರೋದ್ರಿಂದನೇ ನನಗೆ ಅಪಾಯ ಇದೆ ಅಂತ ಬರ್ದಿದ್ದಾರೆ, ನನಗೆ ನಿಜವಾಗ್ಲೂ ತುಂಬ ಟೆನ್ಷನ್ ಆಗ್ತಿದೆ, ಯಾರನ್ನ ನೋಡಿದ್ರು ಅನುಮಾನ ಪಡೋ ಥರ ಆಗಿದೆ ಅಂತ ಮನೋಜ ಹೇಳ್ದಾಗ, ಯಾರೋ ಇದನ್ನೆಲ್ಲ ಕಳ್ಸೋಕೆ ಸಾಧ್ಯ, ಯಾರೋ ನಿನಗೆ ಆಟ ಆಡಿಸ್ತಾ ಇರ್ತಾರೆ ಅಂತ ಶಾಂತಿ ಹೇಳ್ತಾರೆ. ಮಧ್ಯರಾತ್ರಿ ಇದಕ್ಕೋಸ್ಕರ ಬಂದು ನನ್ನನ್ನು ಎಚ್ಚರ ಮಾಡ್ದೆ ಮನೋಜ, ನಂಗೆ ನಿದ್ದೆ ಬಂದಿತ್ತು, ನಿನಗೋಸ್ಕರ ಎದ್ದು ಬಂದೆ, ಹೋಗು ಸುಮ್ಮನೆ ಮಲ್ಕೋ ಅಂತ ಶಾಂತಿ ಮನೋಜ್ಗೆ ಬೈತಾ ಇರ್ತಾರೆ. ಅಯ್ಯೋ ಇಲ್ಲ ಅಮ್ಮ, ಯಾಕೋ ಭಯ ಆಗ್ತಾ ಇದೆ, ಇದನ್ನೆಲ್ಲ ಕಳ್ಸಿರೋದು ನೋಡಿದ್ರೆ ಆದ್ರೂ ಹೆಚ್ಚು ಕಮ್ಮಿ ಆದ್ರೆ ಏನ್ ಮಾಡೋದು, ಅದಕ್ಕೆ ಅಮ್ಮ ಅರ್ಥ ಮಾಡ್ಕೊಳಮ್ಮ ಒಂದ್ ಸ್ವಲ್ಪ ನಿನಗೆ ನಿನ್ನ ಮೇಲೆ ಯಾರಿಗೂ ಶತ್ರುತ್ವ ಇದೆ ಆ ಥರ ಎಲ್ಲ ಮಾಡೋಕ್ಕೆ? ಮೇಲೆ ಈ ಥರ ಎಲ್ಲ ಮಾಡಬೇಕು ಅಂದರೆ ನೀನು ದುಡ್ಡು ಕೊಡಬೇಕಾಗಿರೋದು ಆ ಸೂರ್ಯಂಗೆ. ಆ ಸೂರ್ಯನೇ ಏನಾದರೂ ದುಡ್ಡು ಕೊಡಲಿ ಅಂತ ಈ ಥರ ಎಲ್ಲ ಮಾಡಿರ್ಬೋದಲ್ವಾ ಅಂತ ಶಾಂತಿ ಹೇಳ್ತಾರೆ. ದಿನ ಬೇಕಾಗಿತ್ತೆ ನಮ್ಮ ಅವನ ಪತ್ರ ಬರೆಯೋದಕ್ಕೆ? ಅವನೇನಾದ್ರೂ ಕೇಳೋದಿದ್ರೆ ನನ್ನನ್ನು ನೇರವಾಗೇ ಕೇಳ್ತಾನೆ. ನನಗೆ ಯಾಕೋ ಭಯ ಕಣಮ್ಮ, ಎಲ್ಲರನ್ನೂ ನೋಡಿದ್ರೆ ಅನುಮಾನದಲ್ಲೇ ನೋಡಬೇಕು ಅನಿಸ್ತಾ ಇದೆ. ಮನೋಜ ಹೇಳ್ತಾ ಇರ್ತಾನೆ. ಸರಿ ಆಯ್ತು, ಈಗ ಹೋಗೋ, ಬೆಳಗ್ಗೆ ಮಾತಾಡೋಣ, ಮಲ್ಕೋಗು. ಶಾಂತಿ ಬೈದು ಕಳಿಸ್ತಾರೆ. ಮನೋಜ ರೂಮಿಗೆ ವಾಪಸ್ ಹೋಗಿದ ತಕ್ಷಣ, ಹೋಗಿದ್ರಿ ಮನೋಜ್ ಇಷ್ಟೊತ್ತಿನಲ್ಲಿ ಅಂತ ರೋಹಿಣಿ ಕೇಳಿದಾಗ, ಏನ್ ಮನೋಜ್ ಅದು ಕೈಯಲ್ಲಿ ಪತ್ರ ಇಟ್ಕೊಂಡಿದ್ದೀರಾ? ಅದೇ ರೋಹಿಣಿ, ಶೋರೂಮಲ್ಲಿದ್ದಾಗ ಯಾವ್ದೋ ಲೆಟರ್ ಕಳ್ಸಿದ್ರಲ್ಲ, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀನಿ. ಮನೋಜ್ ಹೇಳ್ತಾನೆ. ಅಯ್ಯೋ ಏನ್ ಮನೋಜ್ ನೀವು ಇದಕ್ಕೆಲ್ಲ ಇಷ್ಟೊಂದು ಎದುರ್ಕೊಂತ ಇದ್ದೀರಾ? ಯಾರೋ ಏನೋ ಗೊತ್ತಿಲ್ಲದೆ ಪತ್ರ ಕಳ್ಸಿದಾರೆ, ಆ ಪತ್ರಕ್ಕೋಸ್ಕರ ಇಷ್ಟೆಲ್ಲ ತಲೆ ಕೆಡ್ಸ್ಕೊಂಡಿದ್ದೀರಲ್ಲ ನೀವು. ಈ ಥರ ಎಲ್ಲ ಇದ್ರೆ ಮುಂದೆ ತುಂಬಾ ಕಷ್ಟ ಆಗುತ್ತೆ. ನಾವು ಬೆಳಿತಿದ್ದೀವಿ ಅಂತಾನೆ ಯಾರೋ ಈ ತರ ಎಲ್ಲ ಮಾಡಿದ್ದಾರೆ. ಬಗ್ಗೆ ಎಲ್ಲ ಬಿಟ್ಟಾಕಿ ಆರಾಮಾಗಿ ಮಲ್ಕೊ ಬನ್ನಿ ಮನೋಜ್. ರೋಹಿಣಿ ಹೇಳ್ದಾಗ, ಸರಿ ರೋಹಿಣಿ ಆಯ್ತು, ನೀನು ಹೇಳಿದ್ಮೇಲೆ ಒಂದು ಸ್ವಲ್ಪ ಧೈರ್ಯ ಬಂತು ಅಂತ ಮನೋಜ್ ಹೋಗಿ ಮಲ್ಕೊಂತಾನೆ. ಹಾಗೆ ಬೆಳಗ್ಗೆನೆ ಎದ್ದ ತಕ್ಷಣ ಪಾರ್ಕ್ ಹತ್ರ ಹೋಗ್ತಾ, ಈ ಪಾರ್ಕ್ ಫ್ರೆಂಡೇ ಸರಿ ಅಂತೇಳಿ ಪಾರ್ಕ್ ಫ್ರೆಂಡ್ ಹತ್ರ ಹೋಗಿ ಮಾತಾಡ್ತಾನೆ. ಏನಪ್ಪ ದೊಡ್ಡ ಬಿಸ್ನೆಸ್ ಮ್ಯಾನ್, ನನ್ನ ಭೇಟಿ ಆಗೋಕೆ ಬಂದ್ಬಿಟ್ಟಿದ್ಯಾ ನನ್ನ ನೆನ್ಪು ಮಾಡ್ಕೊಂಡು ಇಷ್ಟು ದೂರ ಅಂತ ಪಾರ್ಕ್ ಫ್ರೆಂಡ್ ಹೇಳ್ತಾನೆ. ಅದು ನನಗೊಂದು ಪತ್ರ ಬಂದಿದೆ, ನಿನ್ನಿಂದಲೇ ಸಹಾಯ ಆಗಬೇಕು, ನೀನು ಸ್ವಾಮೀಜಿ ಗೊತ್ತು ಅಂತ ಹೇಳ್ದಲ್ಲ, ಗುರುಗಳ ಹತ್ರ ಹೋಗೋಣ ಅಂತ ಮನೋಜ ಹೇಳ್ದಾಗ, ಏನು ಗುರುಗಳ? ನಾನು ಹೇಳಿದ್ದೆ ನಾನು ಇದನ್ನ ನಂಬಲ್ಲ ಅಂತ, ಆದರೆ ಇವಾಗ ಗುರುಗಳ ಹತ್ರನೇ ಹೋಗೋಣ ಅಂತ ಹೇಳ್ತಿದ್ಯಾ ಅಂತ ಪಾರ್ಕ್ ಫ್ರೆಂಡ್ ಕೇಳ್ತಾನೆ. ಹೌದಪ್ಪ ಹೇಳಿದ್ದೆ, ಆದರೆ ಈ ವಿಷಯಕ್ಕೆ ಅವರೇ ಸರಿ ಅನ್ಸುತ್ತೆ, ಬೇಗ ಹೋಗೋಣ ಬಾ, ಟೈಮ್ ಆಗ್ಬಿಡುತ್ತೆ ಅಂತ ಮನೋಜ ಹೇಳಿದಾಗ ಅವರು ಸ್ವಾಮೀಜಿ ಹತ್ರ ಹೋಗ್ತಾರೆ. ಆಗ ಸ್ವಾಮೀಜಿ ಏನ್ ನಿಮ್ ಸಮಸ್ಯೆ ಅಂತ ಕೇಳಿದಾಗ, ಸಮಸ್ಯೆನೇ ಈ ಪತ್ರ ತಗೊಳ್ಳಿ ಅಂತ ಹೇಳಿ ಈ ಪತ್ರನ ಅವ್ರ ಕೈಗೆ ಕೊಡ್ತಾರೆ. ಸುತ್ತಮುತ್ತ ಇರೋರಿಂದನೇ ನಿನಗೆ ಅಪಾಯ ಅಂತ ಬರ್ದಿರೋದನ್ನ ನೋಡಿ ಅವಳಿಗೆ ಕೂಡ ಶಾಕ್ ಆಗುತ್ತೆ. ಏನಪ್ಪ ಇದು, ಇದನ್ನ ಕೊಟ್ಟಿದ್ಯಾ? ಆಗ ನನಗೆ ಯಾರೋ ಇದನ್ನ ಬರೆದು ಕೊಟ್ಟಿದ್ದಾರೆ, ಯಾರು ಅಂತ ಗೊತ್ತಾಗ್ತಾ ಇಲ್ಲ, ಯಾಕೋ ಭಯ ಶುರುವಾಗಿದೆ, ಏನ್ ತೊಂದರೆ ಆಗುತ್ತೋ ಏನೋ ಅಂತ, ಅದಕ್ಕೆ ನಿಮ್ಮ ಹತ್ರ ತಗೊಂಬಂದೆ, ಇದಕ್ಕೆ ನೀವೇ ಏನಾದ್ರೂ ಪರಿಹಾರ ಕೊಡ್ಬೇಕು, ತೊಂದರೆ ಆಗ್ಬಾರ್ದು ಅಂತ ಮನೋಜ ಹೇಳಿದಾಗ, ಇದನ್ನ ಬೇಕು ಅಂತಾನೆ ಯಾರೋ ಇರೋ ತರ ಅನಿಸ್ತಾ ಇದೆ ಅಂತ ಗುರುಗಳು ಹೇಳ್ತಾರೆ. ಆಗ ಮನೋಜ್ಗೆ ಶಾಕ್ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.